ಅಲ್ಲ ಮುಂಡರ್ಗೇನು ಮಾಡಕ್ಕೆ ಅಲ್ಸಿಲ್ವಾ ಗುರ್ಸಟ್ಟಿರ್ಗೆ? ಅಯ್ಯೋ ಭಗವಂತ, ಏನಿದು? ಅಲ್ಲ ನೂಣಿಗೆ ಹೂವು ಕುಯ್ಕ ಹೋಗೋಳಲ್ಲ ಅವಳು. ಯಾವಳ ಅವಳು? ಯಾವಳಿಗೆ ದೇವ್ರು ಬರೋದೇನೋ, ಇನ್ನೆಲ್ಲರಿಗೂ ದೇವ್ರು ಬರಕಿಲ್ಲ. ಅವಳು ಬಾಲಿ ಮುಣ್ಣಾಕ ಮುಂಡ್ಯಾರ ಮೋಚಿರ ನೀವು ನಾಚಿರ. ಅಲ್ಲ ಕಂಡ್ರ ಮುಂಡ್ಯಾರ, ದೇವ್ರು ಬಂದದ್ರ ನಿಮಗೆ? ಅಲ್ಲ ನಮ್ಮ ನಮ್ಮ ಮನೆ ತಗ ಬಂದು ಹೂ ಕುಯ್ಕೊಂಡು ಹೋಗಿ ಕೇಳಿತದ ಯಾವಾಗ ನೋಡು. ಆ ಗಿಡದಲ್ಲಿ ಒಂದು ಹೂನು ಬಿಟ್ಕೊಡಕಿವಲ್ಲ. ಅಯ್ಯೋ ಗುರ್ಸಟ್ಟಿರಕನು ಹೋಗತ್ತಾಗೆ ನಿಮ್ಗೆ ಕೇಡ್ ಬಂದೋಗ, ನೀವು ಯಾಕೆ ಕೊಟ್ಟೋಗ, ನಿಮ್ಗೆ ತಿಥಿ ಮಾಡ, ನಿಮಗೆ ಬರ್ಬರ್ ಬಂದೋಗ. ಅಲ್ಲ ಕಂಡ್ರ ಗುರ್ಸಟ್ಟಿರ, ಯಾಕೋ ಗುರ್ಸಟ್ಟಿರ ಹೆಂಗೆ ಹೊಟ್ಟೆ ಉರ್ಸಿರಿ? ಅಯ್ಯೋ ನಿಮ್ಮ ಬಾಲಿ ಇಟ್ಟಾಕ. ಅಲ್ಲ ಮುಂಡ್ಯಾರ, ನಿಮ್ಮ ಮನೆ ಬಾಕಲ್ಗೂ ಹಂಗೆ ಬಂದವು ನಾವು ಕದೇಕೆ ಸತ್ತು ಅಂತಾರಂಗೆ ಆಡ್ತೀರಿ ಅಲ್ಲಿ ಯಾರ ಮನೆ ತಕ ಹೋಗ್ದರಂಗೆ? ಲೋಪರ್ ಗುರ್ಸಟ್ಟಿರ, ಈಗ ಯಾಕನೆ ಕದಿದ್ದೀರಿ? ನಿಮ್ಮ ಬಾಯಲ್ಲಿ ಮುಣ್ಣಾಕ ನೀವು ಉದ್ದಾರ ಆದಿರ್ನೆ, ನೀವು ಯಾಕೆ ಕೊಟ್ಟೋಯ್ತಿದ್ದೀರಿ ನೀವು? ನಿಮ್ಮ ಜನ್ಮಕ್ಕೆ ಎಷ್ಟು ಬೆಂಕಿ ಇಕ್ಕ ನಾ ಅಂತಾನೆ ಎಷ್ಟು ಗೇನೆ ನನಗೂ ಉಗ್ದಿ ಉಗ್ದಿ ಸಾಕಾಯ್ತು. ಅಲ್ಲ ರಾತ್ರಿ ನೆನೆ ದಿವಸ ಲೆಕ್ಕ ಬಿಟ್ಟು ಹೋಗಿನಿ, ಹತ್ತು ಹೋದೆ ಮುಡರ ತಂದಿ ಮುಳುಗುರ್ ಸರಿ ಆಯ್ತು ಗಿಡದ ಮೇಕೆ ಹೂವ. ಇಲ್ಲ ಅಂದ್ರೆ ಮತ್ತೆ ನಿಮ್ಮನ್ನ ಸುಮ್ಮನೆ ಬಿಡಕ್ಕಿಲ್ಲ ನಾನು. ಅಯ್ಯೋ, ಈ ಕಾಳಿಗೆ ಹಿಂಗೆ ಬಡ್ಕ್ ಬಗ್ಲಳು ಇವಳು ಮತ್ತೆ ಯಾರೋ ದರಕ. ಅಯ್ಯೋ ಶಿವನೇ ಕಂತೋಗು, ಏನು ಯಾರು ಗೊತ್ಕೆಟ್ಟರು ಹೋದರು ಮುಡೆಗೆ ಬೈಯಕೊಂಡ್ ನೆಪ ಬೇಕು ಸುಮ್ಕಿರು, ಏನಾರು ಬೊಗಳ್ಕೊಳ್ಳಿ. ನಾಯಿ ಬೊಗಳು ದೇವ್ರ ಕಾಳದ ಅವಳಿಗೊಂಥರ ಸುಮಾರ ಅಳಿ ಮೈ ಹೋದ್ನಲ್ಲಿ ಎಲ್ಗೋ ಅದಕ್ಕೆ ಯಾರು ಇಲ್ವಲ್ಲ ಅಂದ್ಬಿಟ್ಟು ಏನೋ ಬೊಗಳ್ತಾವಳೆ ಅವಳು. ಬೊಗ್ಲಿ ಬೊಗ್ಲಿ ಅಲ್ವಾ ಬರ್ಬರ್ ಬಂದಿರೋದು ಅವ್ರಿಗೆ. ಅಯ್ಯೋ ಅವಳು ಕೇಡ್ಗಲ್ ಬಲ್ ಮುಣ್ಣಾಕ ಆ ಮುಂಡೆ ಹಂಗೆ ಕಣ್ ಸುಮ್ಕಿರು, ಬೊಗ್ಲಿ ಬೊಗ್ಲಿ ಅವಳಿಗೆ ಬರ್ಬರ್ ಬರ್ತದೆ ಕತ್ತೆ ತೊಡಗಲಿಗೆ. ಯಾರು ಕದಕ್ಕೆ ಹೋದಾರವ, ಯಾರು ಕದಕ್ಕೆ ಹೋದಾರ? ಅಲ್ಲಿ ಇಲ್ಲಿ ಬಿಟ್ಟು ಅವಳ ಮೈತಾವು ಎಲ್ಲಿದಾವ ದಾಸವಾಳವು? ಯಾವಾಗಲೂ ಅದೊಂದು ಮುಗ್ಗು ಇರ್ತದೆ. ಅದು ಬಿಟ್ರೆ ಇನ್ನು ಹಳ್ಳಿ ನಿಂತಿದ್ವ ದಾಸವಾಳವು ಕದಿತಾಳಲ್ಲ ಅವ್ರು ಹೊಲ್ಕೋಗಿ ಚೆನ್ನಾಕನು ಹೊಲ್ಕೋಗಿ ಟಮಾಟೆನ ಕದ್ಕ ಬಂದಿದ್ಲಂತೆ ಒಂದೊಂದ ಮಕ್ರಿಯ. ಆಗ ಸಿಕ್ಕಾಕಬಿಟ್ಲಂತೆ, ಚಂದಾಗಿ ಬಿಟ್ಟು ಕಳ್ಸೋಳೆ ಚೆನ್ನಾಕ. ಆವತ್ತಿಂದವ ಯಾರಿಗೆ ಬುಯ್ಯನೆ ಯಾರಿಗೆ ಬಿಡೋನೆ ಅನ್ಕೊಂಡು ಹಿಂಗೆ ಇಲ್ಲಿ ಮನೆ ತಾವು ಹಿಂಗೆ ಹರ್ಕತ ಕೂತಾಳೆ. ಅದಕ್ಕೆ ಕಂಡು ಮಾಡು ಬಂಗ್ವ ಅವಳು ಚೆನ್ನಾಕ ಜಯಕ್ಕ ಮನೆಗೆ ಹೋದ್ಲಲ್ಲ ನೋಡವಳೆ, ಅದಕ್ಕೆ ಬೋಗಳ್ತಾಳೆ ಅವಳು. ಬೊಗ್ಲಿ ಬೊಗ್ಲಿ ಪಾಠ ಅಲ್ವಾ, ಬೊಗಳಾಕು ನಮ್ಗೇನು ನಾವೇನು ಕದ್ದಿದ್ದ ಉಳ್ಕಕ್ಕೆ ಮಾಡ್ತಾಯಿ ಬಂಗವ. ಗಟ್ ಮುಂಡ್ಯಾರಕ್ಕ ನೋವು ಲೋಪರ್ ಮುಂಡ್ಯಾರ, ಯಾರ ಮನೆ ತಕ್ಕ ಹೋಗ್ದರಂಗ ಆಡ್ತಿರಲ್ಲ ಲೋಪರ್ ಗುಡ್ಸಟ್ಟಿರ. ಈಗ ಯಾಕನೆ ಹೋಗಿದ್ದೀರಿ? ಈಗ ಯಾಕನೆ ಬಂದು ನಮ್ಮ ಹೂವೆಲ್ಲ ನುಣ್ಗೆ ಕುಯ್ಕೊಂಡು ಹೋಗಿದ್ದೀರಲ್ಲ ನಿಮ್ಮ ಮುಂಡ್ಯಾರ? ಓಹೋ ಏನು ಯಾರ ಮನೆ ತಕ್ಕ ಹೋಗ್ದದಾರ ಸತ್ತು ಅಂತಾರಂಗ ಆಡ್ತಾರೆ, ಸತ್ತು ಅಂತಾರಂಗೆ. ಈಗ ಯಾಕೆ ಬಂದಿದ್ದೀರಿ ನಿಮ್ಮ ಮುಂಡ್ಯಾರ? ಅಯ್ಯೋ ಲೋಪರ್ ಗುಡ್ಸಟ್ಟಿರ ಆಯ್ತದ ಮರು ಬಂದಿದ ನಿಮ್ಗೆ? ಮಾರ ಮಾರ ಮರು ಬಂದಿದ್ರೆ ಬರ್ತಿದ್ರ ನೀವು? ಎಲ್ಲಾನು ಬಿಟ್ಟು ಕೂತಿರೋದಕ್ಕೆ ಕನ್ನಡ ನೀವು ಬಂದಿರೋದು ನೀವು ಗುಡ್ಸಟ್ಟಿರ ನೀವು. ಓಹೋ ಏನ್ ಸತ್ವಂತ ಮುಂಡ್ಯಾರಾಗ ಯಾರಿಗೂ ಹೋಗ್ದದ್ರಂಗ ಆಡ್ತಿರಲ್ರ ಮತ್ತೆ ಹೆಂಗ್ರನೆ ಬಂದ್ರಿ ನೀವು? ಹೆಂಗ್ರನೆ ಮುಟ್ರಿ ನಮ್ಮ ಬದುಕು ನಮ್ಮ ಬಾಳೆ, ನಿಮ್ಮ ಬಾಳಗ್ ಬೆಂಕಿ ಕ, ನಿಮ್ಮ ಎತ್ತಿಗೆ ಬೆಂಕಿ ಕ. ಸತ್ವಂತ ಮುಂಡ್ಯಾರಂಗ ಆಡ್ತಿರಲ್ಲ ಗುಲಾಮ್ ನಿಮ್ಮ ಕೇಸ್ ಬೆಂಕಿ ಕ ಬುದ್ಧಿ ಇಲ್ವರ್ನೆ ನಿಮ್ಗೆ? ಹೆಂಗ್ರನೆ ಬಂದಿದ್ದೀರಿ? ನಾನು ಅನ್ಕ ಬಂದ್ರುನೆ ನಿಮ್ಗೆ ಸರಿಯಾದ ಕೆಲಸ ಮಾಡ್ತೀನಿ.
ಅತ್ತೆ, ಹುಚ್ಚ ನಿಮಗೆ? ಏನು ಬೆಳ್ ಬೆಳಿಗ್ಗೆ ತಲೆ ತಿಂತಾ ಇದ್ದೀರಾ? ಅಕ್ಕಪಕ್ಕದಲ್ಲಿ ನೆಮ್ಮದಿಯಾಗಿರ್ಬೇಕು ಇರಬಾರ್ದು?
ಆ ಬಂದಕ ನಮಗೆ ಬಂದಾಳಿ ಮಯ್ಯ ಇಳಿಸ್ತಾನ ಕೈ ಮರುವಾದಿಯ. ಅವನೇ ಸರಿ ಇವಳು ಬುದ್ಧಿ ಕಲ್ಸಕ್ಕೆ. ಅವಳು ಎತ್ತಿಗೆ ಬೆಂಕಿ ಕ ಇಲ್ಲಿ ಸುಮ್ಕಿರಕ ನೋಡದ ಮದ ತಕಳದ. ಅಳಿಮಯ್ಯ, ಏನು ಅಳಿಮಯ್ಯ, ಎಲ್ಲ ಹೋಯ್ತೀನಿ ಅನ್ಬಿಟ್ಟು ಹೋಗ್ಬಿಟ್ಟು ಬಂದೇ ಬಿಡ್ರಿ.
ಯಾಕತ್ತೆ, ಈಗ ಬರ್ಬಾರ್ದಾಗಿತ್ತಾ? ಬರೀ ತಪ್ಪಾಯ್ತಾ? ನಾನು ಹೋಗ್ತೀನಿ ಬಿಡಿ. ಮೀನಾಕ್ಷಿ ಅವರೇ, ಮೀನಾಕ್ಷಿ ಅವರೇ, ಬನ್ನಿ ಹೋಗೋಣ.
ಏ ಎಲ್ಲಿ ಗೋದಿಯಪ್ಪ, ಎಲ್ಲಿ ಗೋದಿಯೇ? ನೀನು ಸರಿ ಬಿಡು, ಅಷ್ಟಕ್ಕೆಲ್ಲ ಬೇಜಾರು ಮಾಡ್ಕೊಂಡ್ರಪ್ಪ.
ಮತ್ತಿನ್ನೇನಿದು? ಇದನ್ನ ನೀವೇನು ಹೊಟ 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 ಅಂತ ಬೊಗಳೋದೇ ಕೆಲಸನ ನಿಮಗೆ? ಏನು ಬುದ್ಧಿಲ್ವಾ ನಿಮಗೆ? ಏನಾಯ್ತು ಅಂದ್ಬಿಟ್ಟು ಹಿಂಗೆ ಬೊಗಳ್ತಾ ಇದ್ದೀರಾ?
ಅಲಕನಲ್ಲಿದ್ದರು ನೋಡಲಿ ನೋಡಪ್ಪ, ಅಲ್ಲಿ ದಾಸಬಳ ಹೂವಿನ ಗಿಡದಲ್ಲಿ ಒಂದಾರ ಹೂವಿದಾವ ನೋಡಿ, ಎಲ್ಲ ನುಣ್ಗೆ ಕುಯ್ಕೊಂಡವರೆ.
ಅತ್ತೆ, ನಿಮಗೆ ಬುದ್ಧಿ ಇದೆಯಾ? ಐದು ಗಂಟೆ ರಾತ್ರಿ ಗೆದ್ಬಿಟ್ಟು ನಾನು ಸ್ನಾನ ಮಾಡ್ಕೊಂಡು ದೀಪ ಹಚ್ಬಿಟ್ಟು ಏನೋ ಕೆಲಸ ಇತ್ತು ಅಂತ ಹೊರಗಡೆ ಹೋಗಿದ್ದೀನಿ. ನಾನು ಕುಯ್ಕೊಂಡು ಹೂ ಮಾಡಿಸಿರೋದು. ನಿಮಗೆ ಬೊಗಳ ರೋಗನ ನಿಮಗೆ?
ಅಯ್ಯೋ ನಾನು ಹೇಳಿದ್ದೇವ್ರ, ಅಯ್ಯೋ ನಾನು ನನ್ಗೆ ಗೊತ್ತಾಗ್ಲಿಲ್ಲ ಕಣಪ್ಪ, ನಾನು ದೇವ್ರ ಮನೆ ನೋಡಿಲ್ಲ.
ಎದ್ದು ಈಚೆ ಬಂದು ನಾನು ಗಿಡಗಳು ನೋಡೋದಲ್ವಾ, ದೇವ್ರ ಮನೆ ನೋಡಿದ್ರೆ ದೇವ್ರ ಪಟ ನೋಡಿದ್ರೆ ಗೊತ್ತಾಗೋದು. ನಾನು ಎದ್ದು ಬಂದು ಈ ಗಿಡಗಳು ನೋಡ್ತೀನಲ್ಲಪ್ಪ, ಎದ್ದು ಎದ್ದಿ ಹಂಗೆ ನೋಡಕ್ ಬಂದೆ ಹೂ ಕಾಣಿವಳ ಅದಕ್ಕೆ ಹಂಗೆ ಬೈತಿದೆ ಕಣಪ್ಪ. ಅಯ್ಯೋ ನನ್ನ ಕಂದ ನಿನಗೆ ಬೋದಂಗಾಯ್ತಲ್ಲಪ್ಪ. ಥೂ ಆಗರಿ ಮುಂಡೆ ನನ್ನ ಬುದ್ಧಿನೇ ಇಲ್ಲ ನನಗೊಂಚೂರುವೆ. ಹಿಂದೆ ಮುಂದೆ ಯತ್ನೆ ಮಾಡಿ ಮಾತಾಡ್ಬೇಕು ಅನ್ನೋದು ಗೊತ್ತೇ ಆಗಕ್ಕಿಲ್ಲ ಕಣಪ್ಪ. ಆಳ್ ಮನೆ ಮುಂಡೆಗೆ ನನಗೆ ಏನು ಮಾಡಿ, ಅಯ್ಯೋ ಚೂರು ಬುದ್ಧಿ ಇಲ್ಲ ನನಗೆ ಕತ್ತು ಹೋಗು. ಅಯ್ಯೋ ಪಾಪ ನೀನು ನೋಡಿದ್ರೆ ನನಗೆ ಬೇಜಾರಾಯ್ತದೆ, ನಾನು ಏನೇನೋ ಬೋದ್ಬಿಟ್ಟೆ ಕಣಪ್ಪ. ಅಳಿದವರು ಅಷ್ಟಕ್ಕೆಲ್ಲ ಬೇಜಾರು ಮಾಡ್ಕೊಬಾರ್ದು ಕಣ ಅಳಿದವರು, ಸೋಂಕಿರಿ.
ಏನು ಸುಮ್ಮನೆ ಇರ್ತಾರೆ ನಾನ್ ಸೆನ್ಸ್. ನಿಮ್ಗೆ ಗೊತ್ತಾಗಲ್ವಾ? ಬೆಳ್ ಬೆಳಿಗ್ಗೆ ತಲೆ ತಿನ್ನೋದು ಕೆಲಸ ನಿಮಗೆ. ಅಕ್ಕಪಕ್ಕದವ್ರು ಏನೋ ಅಂತ ತಡ್ಕೊಳ್ತಾರೆ ನಿಮ್ಮ ಕಟನ. ಬರೀ ಡೈಲಿ ಇದೇ ಒಂದು ರೋದನೆ ಆಗೋಯ್ತಲ್ಲ ನಿಮ್ಮದು. ನೋಡಿ, ಈ ಥರ ಎಲ್ಲ ಅದು ನನಗೆ ತುಂಬ ಕೋಪ ಬಂದ್ಬಿಡುತ್ತೆ. ನಾನು ಹೆಂಡತಿ ಕರ್ಕೊಂಡು ಹೊಂಟೋಗ್ತೀನಿ.
ಬೇಡ ಕಣಪ್ಪ, ಹೊಸ ತಡ್ಕೊ, ತಡ್ಕೋಬೇಕು, ಸ್ವಲ್ಪ ತಡ್ಕೋಬೇಕು.
ಏನತ್ತೆ, ಏನು ಹೇಳ್ತಾ ಇದ್ದೀರಾ?
ಟೀಚರಲ್ಲಿ ಹೇಳ್ತಾರಲ್ಲ, ಹಾಡು ಬಂದಿತ್ತು ಅದು ನಂಗಂದೆ.
ಗೊತ್ತಾಗಲ್ವ ನಿಮಗೆ? ಅಕ್ಕಪಕ್ಕದಲ್ಲಿ ಯಾರು ಒಬ್ರು ಮಾತಾಡ್ತಾರ, ಏನು ಕಷ್ಟ ಅಂತ ಕೇಳ್ತಾರ ನಿಮ್ಮನ್ನ? ನೀವು ನಿಯತ್ತಾಗಿದ್ರೆ ಯಾಕೆ ಕೇಳ್ತಿರ್ಲಿಲ್ಲ ಅವರು? ನೀವೇ ಸರಿಲ್ಲ ನೀವು, ಗೊತ್ತಾಗುತ್ತೆ ನನಗೆ. ನೀವು ನಿಮ್ಮ ನೋಡಿ ಒಂದು ನಾಯಾದ್ರೂ ನಿಮ್ಮ ಜೊತೆ ಮಾತಾಡುತ್ತಾ?
ಅಲ್ಲ ಕಣಪ್ಪ, ನಾ ಎಲ್ಲಿ ಮಾತಾಡೋದು, ಬೊಗ್ಲದಲ್ವಾ?
ಆಹಾ, ಇದೆಲ್ಲ ಮಾತಾಡೋ ಚೆನ್ನಾಗಿ ಕಲ್ತಿದ್ದೀರಾ.
ಇವ್ರೆ ಇದೇನಿದು ಬೆಳ್ ಬೆಳಿಗ್ಗೆನೆ?
ಅಲ್ಲ ಮೀನಾಕ್ಷಿ ಅವರೇ, ನಿಮ್ಮ ಅಮ್ಮನಿಗೆ ಬುದ್ಧಿ ಇಲ್ವಾ ಸ್ವಲ್ಪನೂ? ತಲೆಯಲ್ಲಿ ಏನು ತುಂಬಿಕೊಂಡಿದ್ದಾರೆ? ಲದಿ ತುಂಬಿಕೊಂಡಿದ್ದಾರಾ? ಹಾಂ, ಸ್ವಲ್ಪ ಕಾಮನ್ ಸೆನ್ಸ್ ಕಲೆ ಕೇಳಿ ಅವ್ರಿಗೆ. ನಾನು ಬೆಳಿಗ್ಗೆ ಎದ್ನಲ್ಲ, ಸ್ನಾನ ಆಯಿತು, ತಡಿ ಹೂವೆಲ್ಲ ಅರಳಿತಲ್ಲ ಫೋ ಗಿಡದಲ್ಲಿ ಅಂದ್ಬಿಟ್ಟು ಫೋಟೋಕ್ಕೆ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ನಾನೇನೋ ಕೆಲಸ ಇತ್ತು ಅಂತ ಹೊರಗಡೆ ಹೋಗಿದ್ದೀನಿ. ಬಾಯಿಗೆ ಬಂದಂಗೆ ಬೈತಾ ಇದ್ದಾರೆ, ಇಲ್ಲಿ ಅಕ್ಕಪಕ್ಕ ಕುಯ್ಕೊಂಡಿದ್ದಾರೆ ಅಂದ್ಬಿಟ್ಟು. ಏನು ಗೊತ್ತಾಗಲ್ಲ ನಿಮ್ಮ ಅಮ್ಮನಿಗೆ ಯಾವ ಥರ ಇರಬೇಕು ಅಂದ್ಬಿಟ್ಟು? ಯಾಕೆ ಎಲ್ಲ ಕಡೆ ಬರ್ತಾರಾ? ಇಲ್ಲ ನಿಮ್ಮ ಅಮ್ಮನ ಕದ್ದು ಕದ್ದು ಪಾಠ ಆಗಿರಬೇಕು, ಅದಕ್ಕೆ ಆ ಥರ ಹೇಳ್ತಾ ಇದ್ದಾರೆ ಅವರು.
ಅವನಿಗೆ ಒಂಚೂರು ಬುದ್ಧಿ ಇಲ್ಲ, ಅದು ಏನು ಬುದ್ಧಿ ಕಲ್ತಿದ್ದೀವಿ, ಯಾಕೆ ಹಂಗೆ ಬೈತಾ ಕೂತಿದ್ದೆ ನೀನು? ಬೆಳಿಗ್ಗೆ ಅವ್ರು ಕುಯ್ಕೊಂಡಿರೋದು ಕಣವ. ಎದ್ದಿ ಫೋಟೋ ನೋಡೋದ್ ಕಲಿ ನೀನು, ಎದ್ದು ಬಂದು ಈಚೆಗೆ ಓಡ್ ಬರ್ಬೇಡ ನೀನು. ಫೋಟೋ ನೋಡಿದ್ರೆ ಗೊತ್ತಾಯ್ತದ ನಿನಗೆ. ಬರೀ ನಿಂದ ಇದೇ ಆಗೋಯ್ತು, ಅಕ್ಕಪಕ್ಕದಲ್ಲಿ ಉಗಿಸ್ಕೊಳ್ಳೋ ಬುದ್ಧಿ ನಿನಗೆ. ಆ ಕಡೆ ನೀನು ಬೈತಿಯಲ್ಲ, ಕಂಡಿದ್ದ ಮಗ, ಕಂಡಿದ್ದ ನಾನು. ನೀನು ಸರಿ ಬಿಡು, ವಿಕ್ಕಿ ಏನೋ ಹಂಗೆ ಮಾತಾಡ್ತದೆ, ನೀನು ಹಂಗೆ ಅಂತೀಯಲ್ಲ ಮಗ. ನನಗೆ ಏನೇ ಗೊತ್ತು, ಯಾವಳ ಕುಯ್ಕೊಂಡು ಹೋಗಳ ಅನ್ಕೊಬಿಟ್ಟೆ. ಆಯಿತು ಸುಮ್ಕಿನಿ, ಬೋರ್ತ ನೀನು ಒಂಚೂರು ಎದ್ರಿಕೆ ಭಯ ಇರ್ತದೆ ನಮ್ಮ ಕಂಡ್ರೆ.
ನೋಡಿ, ಈ ಥರ ಇರಿಟೇಷನ್ ಮಾಡಿದ್ರೆ ಮೀನಾಕ್ಷಿ ಅವರೇ ಹೋಗಿ ರೆಡಿಯಾಗಿ ಹೋಗೋಣ.
ವಿಕ್ಕಿಯವ್ರೆ ಸುಮ್ಮನಿರಿ, ಅಷ್ಟಕ್ಕೆಲ್ಲ ಏನಕ್ಕೆ ನಾನು ಹೇಳ್ತೀನಿ ಹೋಗಿ ನೀವು.
ಏ, ಎಲ್ಲಾರು ಹೋಗ್ಬೇಕಾದ್ರೆ ಇವ್ರು ಕಿರಿಕಿರಿ ಕೇಳ್ಕೊಂಡು ಹೋದ್ರೆ ಯಾವ ಕೆಲಸನೂ ಆಗಲ್ಲಪ್ಪ. ಏನು ತಲೆನೋವು ಕೆಲಸನೋ ಇದೆಲ್ಲ ಯಾಕೆ ಬೇಕಾಗಿತ್ತು ನನಗೆ?
ಅಯ್ಯೋ ವಿಕ್ಕಿಯವರೇ, ಅಷ್ಟಕ್ಕೆಲ್ಲ ಬೇಜಾರು ಮಾಡ್ಕೊಬೇಡಿ, ಹೋಗಿ ನಾನು ಹೇಳ್ತೀನಿ, ಇನ್ನೊಂದು ದಿವಸ ಮಾತಾಡಬೇಡ ಅಂತ.
ನೋಡಿ, ಅವ್ರಿಗೆ ಹೇಳ್ಬಿಡಿ ಒಳ್ಳೆ ಮಾತಲ್ಲಿ, ಏನಾದರೂ ಇದೇ ಥರ ಆದ್ರೆ ನಾನು ನಿಜಕ್ಕೂ ನಾನು ನಿಮ್ಗೆ ಕರ್ಕೊಂಡು ಹೊಂಟೋಗ್ಬಿಡ್ತೀನಿ.
ನಾನು ಅಳಿಮಯ್ಯ ನಾನು ಬರ್ತೀನಿ, ನನಗೆ ಬಚ್ಚ ಆಧಾರ್ ಕಾರ್ಡ್ ತಗೊಂಡು ನಾನು ಬರ್ತೀನಿ.
ಹಾಂ, ಬಂದ್ಬಿಡಿ ಬಂದ್ಬಿಡಿ, ಅಲ್ಲೇ ಎರಡು ಕತೆ ತೆಗೆದುಕೊಡ್ತೀನಿ, ಮೇಯ್ಸ್ಕೊಂಡು ಇದ್ಬಿಡಿ.
ಅಳಿಮಯ್ಯ ಯಾಕಪ್ಪ ನೋಡು, ನೀನು ನನ್ನ ಮನೆ ಅಳಿಮಯ್ಯ ಎಲ್ಲ ನನ್ನ ಮಗ ಅನ್ಕೊಂಡಿವ್ನಿ. ನೀನು ಹಿಂಗೆ ಮಾತಾಡಿ ಮಾತಾಡಿ ಮನ್ಸು ನೋಯ್ಸ್ರೆ ನನಗೆ ಭಾಳ ಮನ್ಸು ನೋವಾಯ್ತದೆ ಕಣ್ಮಗ. ಹಂಗೆಲ್ಲ ಮಾತಾಡಬೇಡ. ನೀನು ಇಷ್ಟು ಚೆಂದಾಗಿದ್ದೀನಿ ನೋಡಕ್ಕೆ, ನೀನು ನಿಮ್ಮ ಅತ್ತೆ ಕತ್ತೆ ಮೇಸಕ್ಕೆ ಹೋದ್ಲು ಅಂದರೆ ನಿನ್ನ ಗೌರವ ಉಳ್ಕೊಳದ. ನಾನೇ ಮೇಯಿಸ್ತೀನಿ, ಏನು ಲಾಸಿಲ್ಲ ಮೇಯಿಸಿದ್ರು ಒಂದೊಂದು ಒಳ್ಳೆ ಐವತ್ತೈದು ರೂಪಾಯಿ ನೂರು ನೂರು ರೂಪಾಯಿ ಹಾಲು ಮೇಯಿಸಿದ್ರು ಏನು ಲಾಸಿಲ್ಲ. ಏನು ಮಾಡಿಯಪ್ಪ, ತಗೊಳಕ್ಕಾಗದ ಭಾಳ ರೈಟು ಕಣಪ್ಪ ಅದು ಕತ್ತೆ, ಐದು ಲಕ್ಷ ಹತ್ತು ಲಕ್ಷ ಇರಬೇಕು.
ಹಾಂ, ಅಂದರೆ ತೆಗೆದುಕೊಟ್ರೆ ಮೇಯಿಸ್ತೀರಲ್ವಾ?
ಮೇಯಿಸುತ್ತಾನೆ ಏನಪ್ಪ ಕತ್ತೆ ಮೇಯ್ಸೋದು ಏನಂತೆ, ಆತಕ್ಕೆ ಸಿಕ್ಕು ತಕಬ ಮೇಯಿಸ್ತೀನಂತೆ.
ಸರಿಯಾಗಿದ್ದೀರಾ ಸರಿಯಾಗಿದ್ದೀರಾ ಮೀನಾಕ್ಷಿ ಅವರೇ. ನಿಜಕ್ಕೂ ನಿಮ್ಮ ಅಮ್ಮನ ತುಂಬ ಜಾಸ್ತಿ ಆಯಿತು, ಅವ್ರಿಗೆ ಸರಿಯಾಗಿ ಬುದ್ಧಿ ಹೇಳಿ, ಇಲ್ಲ ಅಂದ್ರೆ ನಾನು ಮನ್ಸಾಗಿರಲ್ಲ ನಾನು.
ಸರಿ ವಿಕಿಯವರೇ, ನೋಡಿ ನೀವು ಅದೇನೋ ಕೆಲಸಕ್ಕೆ ಹೋಯ್ತಾ ಇದ್ದೀರಿ, ಹೋಗಿ ನೀವು. ಸುಮ್ಮನೆ ಅಮ್ಮನ ಅವ್ನ ಕುಟಿ ಯಾಕೆ ನೀವು ಕಿರಿಕಿರಿ ಮಾಡ್ಕೊ ಹೋಯ್ತೀರಿ, ಆಗ ಕೆಲಸ ಆಗಕ್ಕಿಲ್ಲ.
ಮುಗೀತು ಬಿಡಿ, ಇನ್ನು ಕೆಲಸ ಆಗಿದೆ. ಬೆಳ್ ಬೆಳಗಿನ ಸುಪ್ರಭಾತ ಕೇಳಿದ್ನಲ್ಲ, ಇನ್ಯಾವ ಕೆಲಸ ಆಗುತ್ತೆ?
ಸರಿ ವಿಕಿಯವರೇ, ನೀವು ಹೋಗಿ, ನಾನು ಹೇಳ್ತೀನಿ ಅಂತ ಹೇಳ್ತಿಲ್ವಾ, ನೀವು ಏನು ಅಷ್ಟೇ ಇಷ್ಟೊಂದು ದೊಡ್ಡದು ಮಾಡ್ಕೊತೀರಲ್ಲ, ಹೋಗಿ ವಿಕಿಯವರೇ.
ಏನು ನಿಮ್ಗೆ ಸರಿಯಾಗಿದೆ, ನಿಮಗೆ ಕೇಳಿ ಕೇಳಿ ನಮಗೆ ಇರಿಟೇಷನ್ ಆಗುತ್ತೆ. ನನಗೆ ಇಷ್ಟು ಇರಿಟೇಷನ್ ಆಗುತ್ತಲ್ಲ, ಅಕ್ಕಪಕ್ಕದವ್ರ ಜನಕ್ಕೆ ಏನನ್ಸಲ್ಲ? ಸ್ವಲ್ಪ ಅರ್ಥ ಮಾಡ್ಕೊಂಡಿದ್ದೀರಾ ನೀವು? ನೀವು ನಿಮ್ಮ ಅಮ್ಮನ ಜೊತೆ ಸೇರ್ಕೊತೀರಲ್ಲ ನೀವು, ಯಾವುದೊಂದಕ್ಕೂ ಅಮ್ಮನ ಸಪೋರ್ಟ್ ಮಾಡ್ಕೊಂಡು ಬಂದ್ಬಿಡ್ತೀರಾ ನೀವು.
ಇನ್ನು ಏನು ಮಾಡೋದು ವಿಕಿಯವರೇ, ಹೇಳ್ತಿರಲ್ಲ ನೀವು, ಇನ್ನೇನು ಮಾಡೋದು, ನಮ್ಮ ಅಮ್ಮ ಕಲ್ತಿರೋದೇ ಬಿಡಕ್ಕೆ ಎಷ್ಟು ಹೇಳಿದ್ರು. ನಾನು ಹೇಳ್ತೀನಿ, ಹೋಗಿ ನೀವು ಹೋಗಿ ನಿಮ್ಮ ಕೆಲಸ ನೀವು ನೋಡೋಗಿ.
ನೋಡಿ, ಅವ್ರು ಸರಿಯಾಗಿ ಹೇಳಿ. ಇನ್ನೊಂದ್ಸಲ ಈ ಥರ ಎಲ್ಲ ಆದರೆ ನಾನು ಮಾತ್ರ ಕರ್ಕೊಂಡು ಹೊಂಟೋಗ್ತೀನಿ ನಿಮ್ಮನ್ನ.
ಸರಿ ವಿಕಿಯವರೇ, ಆಯಿತು ಹೇಳ್ತೀನಿ.
ಸರಿ, ಹೋಗ್ತೀನಿ ನಾನು.
ಹೇಳಿದವರು ಹೋಯ್ತೀನಿ ಅಂದಾರೆ, ಹೋಯ್ತೀನಿ ಹೋಗ್ಬಿಟ್ಟು ಬರ್ತೀನಿ ಅನ್ನಿ.
ಇದೊಂದು ಸಂಪ್ರದಾಯ ಮಾತ್ರ ಸರಿಯಾಗಿ ಕಲ್ತಿದ್ರ.
ಅಯ್ಯೋ, ಎಲ್ಲ ಸಂಪ್ರದಾಯನೂ ಗೊತ್ತು ಕಣಪ್ಪ, ಯಾವ್ದು ಗೊತ್ತಿಲ್ಲ ಅನ್ಕೊಂಬಿಟ್ಟಿದ್ದೀನಿ ಮತ್ತೆಗೆ.
ಸುಮ್ಮನೆ ಇರಿಟೇಷನ್ ಮಾಡಿಬಿಡಿ, ಸುಮ್ಮನೆ ನಿಂತ್ಕೊಳ್ಳಿ.
ಅಬ್ಬ, ನಿಂಗೇನು ಬುದ್ಧಿರೋ ನಿನಗೆ? ದೇವ್ರು ಉಗಿಸ್ಕೊಳಕ್ಕೆ ಆಸೆ ನಿನಗೆ? ದೇವ್ರ ಫೋಟೋ ನೋಡ್ಕೊಂಡು ಬಂದಿರೋ ಇಷ್ಟೆಲ್ಲ ಇಲ್ವಲ್ಲ? ಆ ಎದ್ದೆ ಸುತ್ತಿಗೆ ಫೋಟೋ ಮಾಡ್ಸವ್ರೆ. ಇದು ಯಾವಾಗನೇ ದೇವ್ರ ಬರ್ತದ ನಂಗೆ ಏನೇ ಗೊತ್ತು, ನಿನ್ ಗಂಡ ಹೂ ಕುಯ್ಕೊಂಡು ಫೋಟೋ ಮಾಡ್ಸಂಗ ಆಗವನೆ ಅಂತ ಕಂಡಿದ್ನ. ಯಾವಳ ಕುಯ್ಕೊಂಡು ಹೋಗಳೆ ಅಂತ ಬೋದೆ ಕಣಿ. ಬೋದ್ರೇನು ಅಕ್ಕಪಕ್ಕದಲ್ಲಿ ಎದುರಿಕೆ ಭಯ ಇರ್ತದೆ ಕಣಿ ಮಗ. ನಿಂಗೆ ಏನು ಗೊತ್ತು? ಸುಮ್ ಕುತ್ಕೋ. ನಿನ್ ಕಂಡಿದ್ದೀಯಾ? ಅಕ್ಕಪಕ್ಕದಲ್ಲಿ ಹೊಸಿಯ ಜನಗಳ ಇರ್ತದಲ್ಲಿ ಇಟ್ಕೋಬೇಕು ಗೊತ್ತಾ? ಸುಮ್ ಸುಮ್ಮನೆ ಬೊಗಳಿದ್ರೆ ಇಲ್ದೋದ್ರೆ ನೀವು ಯಾವಾಗ ಮಾತಾಡ ನಮಗೆ ತಟ್ಟದು. ಕೈ ಸೇದಾಗ ಕಾಲು ಸೇದಾಗ ಆದಾಗ ಇದಾಗ ಅನ್ಬಿಟ್ಟು ನನ್ನ ಗಂಡನಿಗೆ ಬೋದಿ ನೀನು. ಈಗ ಅವ್ರ ತಾನೇ ಆಗಿದ್ದು, ಹಿಂದೆ ಮುಂದೆ ಗೊತ್ತಿಲ್ಲ ಸಿಕ್ಕಿಲ್ಲ, ಸುಮ್ಮನೆ ಮಾತಾಡ್ಬಿಡ್ತೀಯ ನೀನು. ನನಗೆ ಓಸಿ ಕೊಪ್ಪತ್ತಿಲ್ಲ ಕಣವ ನೀನು ಆಡೋದು ನೋಡಿದ್ರೆ. ಏ ಇತ್ತು ಅದೇನು ಚಂದವ ಕಣೆ, ಅದೇನು ಚಂದ ಅಂತ ಅಂಗಡಿಯೋ ಕಣೆ, ಇದೇನ ಕಣೆ, ಸುಮ್ಮನೆ ಇರೋದ ಬಾಯಿ ಮುಚ್ಕೊಂಡು ಅಂತ ನೆಕ್ಕಿಲ್ವಲ್ಲವ ನೀನು, ಒಳ್ಳೆ ಹಂಗಾಡ್ತಿ ಅಂತ. ಇಟ ಗಂಟ ಅವ್ನು ಬೋದ, ಈಗ ನೀನು ಬೈತಿದ್ದೀನಿ ಮಗ. ನಡ್ನೆ ಆಯ್ತು, ತಪ್ಪಾಯ್ತು ನಡ್ನೆ, ಇನ್ನೊಂದು ಬೈಕಿಲ್ಲ. ಅಯ್ಯೋ ಕಣೆ ಕಣ ಮತ್ತಾಗೆ ನಿನ್ನಿಂದ ನಂಗೆ ನೆಮ್ಮದಿಲ್ಲ. ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಹೋಗ್ತೀನಿ ಅಂತಾನೆ ಎರಡು ಸತಿ ಕರ್ಕೊಂಡು ಹೋಗ್ಬಿಟ್ಟು ಹೆಂಗೆಲ್ಲ ಆಯ್ತು ಅಂತ ನಿನ್ಗೆ ಗೊತ್ತಿಲ್ವಾ? ಒಂದ್ ಸತಿ ಕರ್ಕೊಂಡು ಹೋದ ಅಲ್ಲಿ ಮನೇನೇ ಐತಿತ್ತಿಲ್ಲ, ಎಂತಿತ್ತು ಮನೇಲಿ ಇರು ಇರುವಂತ ಅಲ್ಲಿ ಜೀವ ತೆಗ್ದ. ಇನ್ನೊಂದ್ಸತಿ ಕರ್ಕೊಂಡು ಹೋಗ್ಬಿಟ್ಟು ದೈದ್ ಮನೆ ಕೂಡ ಆಗ್ತಾ ಅವೆಲ್ಲ ಕಂಡಿದ್ದಿ. ತಿರ್ಗಾ ನಾನು ಕಳಿಸ್ಬೇಕಾ ನೀನು? ಸುಮ್ಮನಿರವ, ಹೆಂಗೋ ಇಲ್ಲೇ ತಂದಾಕ್ತಂತಾನೆ, ಉಣ್ಕೊಂಡ್ ತಿನ್ಕೊಂಡು ಸುಮ್ಮನಿರು. ಯಾಕೆ ಹಿಂಗಡಿ ನೀನು? ಒಳ್ಳೆ ನಾವು ಓದ್ಕೊಂಡಳಂಗೆ ಆಡ್ತೀಯಪ್ಪ. ಆಯ್ತು, ನಿಮ್ಮ ಕುಟೆ ಎಲ್ಲ ಬರ್ದಾಡಕ್ಕಾಯ್ಕಿಲ್ಲ ಕಣ ಮತ್ತೆ ನಮಗೆ. ಏನಾರು ಮಾಡ್ಕೋಗಿ. ಹೇಳಿದ್ರೆ ಯಾಕೆ ಹೇಳೋರು ಅಂತ ಸ್ವಲ್ಪ ಅರ್ಥ ಮಾಡ್ಕೋಬೇಕು ನೀನು. ಒಳ್ಳೆ ಅರ್ಥ ಮಾಡ್ಕೊಳಕ್ಕಿಲ್ಲ ಏನಿಲ್ಲ, ಸುಮ್ಮನೆ ಮಾತಾಡೋದು ನೀನು. ಏಯ್ ಆಯ್ತು ಸುಮ್ಕಿದ್ನೆ ಮಗ. ಏ ಒಳ್ಳೆ ನೀನು ಒಳ್ಳೆ ಮಾತಾಡಿದ ಮಾತಾಡ್ಕೊಂತ ಅಳ್ತೀನಿ ಬೇಡ ನಡ್ನೆ. ಏನು ನಾಟಕ ಮಾಡಿ ಏನಾರು ಮಾಡ್ತೀನಿ ನಡಿ. ಏನಾರು ಅವ್ರು ಇಲ್ವಲ್ಲ, ತಂಗ್ಳು ಸಾರದ ಅಕ್ಕಿ ಹಾಕ್ತೀನಿ. ಹ್ಞೂ, ಅಕ್ಕಿ ಹಾಕೋಗತ್ತೆ, ಇನ್ನೇನು ಮಾಡೋಕ್ಕಾಗದು? ಭಾನುವಾರ ಅಲ್ವ ಇವತ್ತು? ಸಂಜೆ ಮೇಲೆ ಮಟನ್ ತರ ಕೇಳನೆ ನಿನ್ ಗಂಡಂಗೆ. ಎಲ್ಲ ಕೆಟ್ಟತನ ಕಣ್ ಮಗ. ಮಟನ್ ಸಾರು ಮಾಡ್ಬಿಟ್ಟು ಒಂದು ಕೆಜಿ ಚಿಕನ್ ತರ್ಸ್ಕೊಂಡು ಕಬಾಬ್ ಬೇಯಿಸ್ನೆ ತಿನ್ನಮ್ಮ. ಅವ್ನು ಬರೋದು ಎಷ್ಟೊತ್ತಾದದು ನಡಿ, ಬತ್ತೆ ನೋಡಕ್ಕಾಯ್ತದೆ. ಸರಿ ಸರಿ ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.